ಬನ್ನೇರುಘಟ್ಟದಿಂದ ಮುತ್ತತ್ತಿ ಒಳಗೊಂಡಂತೆ ಚನ್ನಪಟ್ಟಣದವರೆಗೆ ಅರವತ್ತೆಂಟು ಕೋಟಿ ವೆಚ್ಚದಲ್ಲಿ ರೈಲ್ವೆ ಬ್ಯಾರಿಕೇಡ್ಗಳನ್ನು ಆನೆ ತಡೆಗೆ ಅಳವಡಿಸಲಾಗಿದೆ ಎಂದು ಶಾಸಕ ಹೆಚ್ ಎ ಇಕ್ಬಾಲ್ ಹುಸೇನ್ ಹೇಳಿದ್ದಾರೆ. ಕಳೆದ ಮೂರ್ನಾಲ್ಕು ದಿನದ ಹಿಂದೆ ಮರಳವಾಡಿ ಹೋಬಳಿಗೆ ಸೇರಿದ ದೊಡ್ಡೂರು ಗ್ರಾಮದ ರೈತ ವೆಂಕಟಾಚಲಯ್ಯನವರು ಆನೆ ದಾಳಿಗೆ ಸಿಲುಕಿ ಸಾವನ್ನಪ್ಪಿದ ಹಿನ್ನೆಲೆಯಲ್ಲಿ ಅವರ ಕುಟುಂಬ ಕುಟುಂಬಕ್ಕೆ ಸಾಂತ್ವನ ಹೇಳಿ ಸರ್ಕಾರದಿಂದ ಐದು ಲಕ್ಷ ಪರಿಹಾರದ ಚೆಕ್ ವಿತರಿಸಿದರು. ಪ್ರಾಥಮಿಕವಾಗಿ ಐದು ಲಕ್ಷ ಚೆಕ್ ವಿತರಣೆ ಮಾಡಲಾಗಿದೆ. ಬಾಕಿ ಹಣವನ್ನು ಅತಿ ಶೀಘ್ರದಲ್ಲೇ ನೀಡಲಾಗುವುದು. ಮಾಜಿ ಸಂಸದ ಡಿ ಕೆ ಸುರೇಶ್ ರವರು ಅರಣ್ಯ ಮಂತ್ರಿ ಈಶ್ವರ ಖಂಡ್ರೆಯವರಿಗೆ ವಾಸ್ತವ ಸ್ಥಿತಿಯನ್ನು ಮನವರಿಕೆ ಮಾಡಿಕೊಟ್ಟು ವೆಂಕಟಾಚಲಯ್ಯನವರ ಕುಟುಂಬಕ್ಕೆ ನೆರವಾಗುವ ದೃಷ್ಟಿಯಿಂದ ಈ ದಿನ ಐದು ಲಕ್ಷದ ಪರಿಹಾರವನ್ನು ಪ್ರಾಥಮಿಕವಾಗಿ ನೀಡಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ D C F Kajal Patil, A C F Ravikumar, R F O Bindu, D Y R F O Sridhar, beat ಫಾರೆಸ್ಟರ್ಗಳಾದ ತಿಪ್ಪೇಸ್ವಾಮಿ, ಪುನೀತ್ ಕುಮಾರ್, ಮಂಜುನಾಥ್, ಚಂದ್ರು ಉಪಸ್ಥಿತರಿದ್ದರು. ಇನ್ನುಳಿದ ಹದಿನೈದು ಲಕ್ಷ ಹಣಕ್ಕೆ ಪೂರಕವಾದ ದಾಖಲೆಯನ್ನು ಕುಟುಂಬದವರು ನೀಡಿದರೆ ಬಾಕಿ ಹಣವನ್ನು ನೀಡಲಾಗುವುದು ಎಂದು ಎಸಿಎಫ್ ರವಿಕುಮಾರ್ ತಿಳಿಸಿದರು. ಯಲಚವಾಡಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಅರ್ಜುನ್, ಮಹಾ ಮೊಹಮ್ಮದ್ ಅಬ್ದುಲ್ಲಾ, ಕೆ ರಮೇಶ್, ಮುಖಂಡರಾದ ಈಶ್ವರ್, ಹಾರೋಹಳ್ಳಿ ಮರಳವಾಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಜೆಸಿಬಿ ಅಶೋಕ್ ಕುಮಾರ್, ಪ್ರಕಾಶ್, ಚಂದ್ರಶೇಖರ್ ಸೇರಿದಂತೆ Srinivas, Shivakumar, Shivashankar, Ningegowda, Vaddarakuppe Raju, circle inspector K Mallesh ಒಳಗೊಂಡಂತೆ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೇಯಿಸೋ ಸಂದರ್ಭದಲ್ಲಿ ಆನೆ ಬಂದು ದಾಳಿ ಮಾಡಿ ಪಾಪ ನಾವು ಅವ್ರು ಕಳ್ಕೊಂಡ್ವಿ ಇವತ್ತು. ಸೊ ಅಧಿಕಾರಿಗಳ ಜೊತೆಲಿ ಚರ್ಚೆ ಮಾಡಿ, ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು, ಮಾನ್ಯ ಅರಣ್ಯ ಸಚಿವರ ಜೊತೆಲಿ ಕೂಡ ವಸ್ತುಸ್ಥಿತಿ ತಿಳಿಸಿ, ಅವ್ರಿಗೆ ಯಾವ ರೀತಿ ಆಯಿತು, ಯಾವ ರೀತಿ ಆಯಿತು ಅಂತ ಸತ್ಯಾಂಶ ಅವ್ರಿಗೆಲ್ಲ ಹೇಳಿ, ಹಿಂಗೆ ಆನೆ ದಾಳಿ ಮಾಡೋದು, ಹಿಂಗೆ ಒಬ್ಬ ಪ್ರಾಣ ಕಳ್ಕೊಂಡು ಪಾಪ ಬಡವರು, ಅವ್ರಿಗೆಲ್ಲ ತಾವು ಈ ರೀತಿ ಸಹಾಯ ಮಾಡಲೇಬೇಕಂದ ತಕ್ಷಣವೇ ಸ್ಪಂದನೆನ ಮಾಡಿ ಅವ್ರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಅವತ್ತೆ ಘೋಷಣೆ ಮಾಡಿದ್ರು. ಅದ್ರಲ್ಲಿ ಐದು ಲಕ್ಷ ರೂಪಾಯಿ ಇವತ್ತು ಕೊಡೋಕ್ಕೆ ನಾನು ಮತ್ತು ನಮ್ಮ ಡಿ ಎಫ್ ಅವರು, ಎಸ್ ಸಿ ಎಫ್ ಅವರು, ಆರ್ ಎಫ್ ಒ ಮತ್ತು ಅವ್ರ ಸಿಬ್ಬಂದಿ ಎಲ್ಲರೂ ಕೂಡ, ಅವರೆಲ್ಲರೂ ಕೂಡ ಬಂದಿದ್ದಾರೆ. ನಮ್ಮ ಮುಖಂಡರು ಕೂಡ ಎಲ್ಲರೂ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಿಯಾಗಿ ಎಲ್ಲ ನಮ್ಮ ಮುಖಂಡರು, ನಮ್ಮ ಪ್ರಕಾಶ್ ಅವರು, ಸಾಕಷ್ಟು ಜನ ಮುಖಂಡರ ಜೊತೆಲಿ ಇವತ್ತು ಇದು ಒಂದು ಅವ್ರ ಮನೆಗೆ ಈ ಚೆಕ್ಕನ್ನು ಕೊಡಬೇಕು ಅಂತ ಸಾಂತ್ವನ ಹೇಳಿ ಅವರೆಲ್ಲರೂ ಕೂಡ ಆ, ಒಂದು ಇದನ್ನು ವಿಷಯವನ್ನು ಅವ್ರಿಗೆಲ್ಲ ಮುಟ್ಟಿಸ್ಬೇಕಂತ ಹೇಳಿ ನಾನು ಬಂದಿದ್ದೀನಿ.
ಸರ್, ಈ ಭಾಗದಲ್ಲಿ
ಒಂದು ನಿಮಿಷ ಬರ್ತೀನಿ ಸಾಹೇಬ್ರ ಜೊತೆ.
ಸ್ವಲ್ಪ ಕಟ್ ಮಾಡಿ.
ಇದು ಒಂದು ದೊಡ್ಡ ದುರಾದೃಷ್ಟ. ನಾವೆಲ್ಲ ಈ ಕಾಡು ಭಾಗದಲ್ಲಿರುವಂಥ ಜನ, ನಾವೆಲ್ಲರೂ ಕೂಡ ರೈತಾಪಿ ವರ್ಗದಲ್ಲಿ ಇರುವಂಥ ಜನ, ದನ ಕುರಿ ಮತ್ತು ಸೌದೆಗೆ ಮತ್ತೊಂದಕ್ಕೆ ನಾವೆಲ್ಲರೂ ಕೂಡ ಕಾಡಿಗೆ ಹೋಗ್ಬೇಕಾಗ್ತದೆ. ಇಂಥ ಸಂದರ್ಭದಲ್ಲಿ ಪಾಪ ನಮ್ಮ ವೆಂಕಟಾಚಲಯ್ಯ ತಾನೆ ಅವನ ಹೆಸರು? ವೆಂಕಟಾಚಲಯ್ಯ ಇವ್ರು ಇವೆಲ್ಲ ಇದ್ರ ಬಗ್ಗೆ ಎಲ್ಲ ಗಮನ ಹರಿಸಿದ್ರೆ ನಮಗೇನು ಇಷ್ಟೆಲ್ಲ ಕ- ತೊಂದರೆಗಳಾಗ್ತಾ ಇರಲಿಲ್ಲ. ಇವತ್ತು ಬ್ಯಾರಿಕೇಡ್ಗೆ ಸುಮಾರು ಅರವತ್ತೆಂಟು ಕೋಟಿ ರೂಪಾಯಿ ಈ ಭಾಗದಲ್ಲಿ ನಮಗೆ ಬನ್ನೇರುಘಟ್ಟದಿಂದ ಹಿಡಿದು ಮುತ್ತತ್ತಿವರೆಗೂ, ಚನ್ನಪಟ್ಟಣದವರೆಗೂ ಕೂಡ ಅರವತ್ತೆಂಟು ಆ, ಕೋಟಿ ರೂಪಾಯಿ ಈಗಾಗಲೇ ನಮಗೆ ಬಿಡುಗಡೆ ಮಾಡಿ ನಾವೀಗಾಗಲೇ ರೈಲ್ವೆ ಬ್ಯಾರಿಕೇಡನ್ನು ಹಾಕ್ತಾ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ. ಮಧ್ಯ ಮಧ್ಯೆ ಕೆಲವು ಸಂದರ್ಭದಲ್ಲಿ ಈಗ ಬೆಳೆ ಹಸಿರೀಗ ಆ, ಪ್ರಾಣಿಗಳು ಸಹಜ ಅವೆಲ್ಲ ಬರೋದು ಎಲ್ಲನೂ ಕೂಡ. ಸೊ ಏನು ಮಾಡೋಕ್ಕಾಗಲ್ಲ. ಆದಷ್ಟು ಬೇಗ ಬ್ಯಾರಿಕೇಡನ್ನು ಮುಗಿಸಿ ನಮ್ಮ ರೈತರಿಗೆ, ನಮ್ಮ ಜಾನುವಾರುಗಳಿಗೆ ರಕ್ಷಣೆ ಕೊಡಬೇಕಾದಂಥದ್ದು ನಮ್ಮ ಕರ್ತವ್ಯ, ಮಾಡ್ತಾ ಇದ್ದೀವಿ.